ಕೈಲೇ ಬರ್ದಿದ್ದೆ.
ಮತ್ ನಾ ಏನಂದೆ? ನೀನೇ ಬರ್ದಿದ್ದ ಹಾಡ.
ಸೌಂಡ್.
ಹೋಗ.
ನಾ ಸತ್ತ ಮ್ಯಾಲ ಸುಡುಗಾಡ ನೋಡಿ ಕಣ್ಣೀರ ಹಾಕಬ್ಯಾಡ. ಮೂರ ದಿನದಾಗ ನನ್ನ ಕಾರ್ಯಕ್ಕ ಮರಳಿ ಬರಬ್ಯಾಡ.
ಐಶು ಮರಳಿ ಬರಬ್ಯಾಡ.
ನಾ ಸತ್ತ ಮ್ಯಾಲ ಸುಡುಗಾಡ ನೋಡಿ ಕಣ್ಣೀರ ಹಾಕಬ್ಯಾಡ. ಮೂರ ದಿನದಾಗ ನನ್ನ ಕಾರ್ಯಕ್ಕ ಮರಳಿ ಬರಬ್ಯಾಡ, ಗೆಳತಿ ಮರಳಿ ಬರಬ್ಯಾಡ. ಪ್ರೀತಿ ಪ್ರೇಮ ಬರೆದಂತ ಬ್ರಹ್ಮ ಕೈಗೆ ಸಿಗಬೇಕು. ಜಗಳ ಚಿಪಾಡಿ ಗ್ವಾಳೆ ಮಾಡಿ ಅವನ ಅಲ್ಲೇ ಸುಡಬೇಕು, ಅವನ ಸಿಕ್ಕಲ್ಲೇ ಸುಡಬೇಕು. ನಿನ್ನ ಪ್ರೀತಿಯ ಹುಚ್ಚ ಹೆಚ್ಚಾಗಿ ತಾಯಿಯ ಹೊಡೆದನ. ನಮ್ಮಪ್ಪ ದುಡುದ ರೊಕ್ಕ ಗೆಳತಿಯ ಅಳಗಾಲ ಹಿಡಿಸೇನ. ಏ ನಿನ್ನ ಪ್ರೀತಿಯ ಹುಚ್ಚ ಹೆಚ್ಚಾಗಿ ತಾಯಿಯ ಹೊಡೆದನ. ನಮ್ಮಪ್ಪ ದುಡುದ ರೊಕ್ಕ ಗೆಳತಿ ಅಳಗಾಲ ಹಿಡಿಸೇನ. ಅಕ್ಕನ ಮದುವೆಗೆ ಇಟ್ಟ ರೊಕ್ಕದಾಗ ಕಾಲನ ಸೆರೆಸೇನ. ಅಕ್ಕನ ಮದುವೆಗೆ ಇಟ್ಟ ರೊಕ್ಕದಾಗ ಕಾಲನ ಸೆರೆಸೇನ. ಬಡವನ ಪ್ರೀತಿ ಗಾಳಿ ಗೋಪುರ, ಗೆಳತಿ ದೂರ ಹೋದೇನ. ತುಂಬಿದ ಹೊಳಿಯಾಗ ಕೈಕಾಲ ಕಟ್ಟಕೊಂಡ ಬಿದ್ದ ಸಾಯ್ತಾನ. ಹೊಸಮಾಲ ಗಿದ್ಯಾಗ ಹೋಗುವುದರೊಳಗಾಗಿ ಭೆಟ್ಟಿಯಾಗ ನೀನ, ಭೆಟ್ಟಿಯಾಗ ನೀನ. ಕಲಿವ ವಯಸ್ಸಿನ್ಯಾಗ ಪ್ರೀತಿ ಹಿಂದ ಬಿದ್ದ ಹಾಳಾದ ಜೀವನ. ಮನಿಯ ನಡೆಸಾಕ ಕೂಲಿಯ ಕೆಲಸಕ್ಕ ಹೊಕ್ಕನ ದಿನ. ಕಲಿವ ವಯಸ್ಸಿನ್ಯಾಗ ಪ್ರೀತಿ ಹಿಂದ ಬಿದ್ದ ಹಾಳಾತೋ ಜೀವನ. ಮನಿಯ ನಡೆಸಾಕ ಕೂಲಿಯ ಕೆಲಸಕ್ಕ ಹೊಕ್ಕನ ದಿನ. ನೆತ್ತಿಯ ಮ್ಯಾಗ ಸುಡುವ ಬಿಸಿಲಾಗ ದುಃಖಿಸಿ ಅಳತಾನ. ನೆತ್ತಿಯ ಮ್ಯಾಗ ಸುಡುವ ಬಿಸಿಲಾಗ ದುಃಖಿಸಿ ಅಳತಾನ. ತಂದ ಬುತ್ತಿಯ ನಾಯಿಗೆ ಹಾಕಿ ಉಪವಾಸ ಮಲಗೇನ, ಹೊಲದಾಗ ಉಪವಾಸ ಮಲಗೇನ. ನಾ ಸತ್ತ ಮ್ಯಾಲ ಸುಡುಗಾಡ ನೋಡಿ ಕಣ್ಣೀರ ಹಾಕಬ್ಯಾಡ. ಮೂರ ದಿನದಾಗ ನನ್ನ ಕಾರ್ಯಕ್ಕ ಮರಳಿ ಬರಬ್ಯಾಡ, ಮರಳಿ ಬರಬ್ಯಾಡ. ಬಡವನ ಗುಡಿಸಲಕ ಬಡತನ ನೋಡಿ ಬರಲಿಲ್ಲ ನೀನ, ಸಿರಿತನ ನೋಡಿ ಶೃಂಗಾರ ಮಾಡಿಕೊಂಡ ಹೊಳ್ಳಾದಿಯೇನ. ಏ ಬಡವನ ಗುಡಿಸಲಕ ಬಡತನ ನೋಡಿ ಬರಲಿಲ್ಲ ನೀನ, ಸಿರಿತನ ನೋಡಿ ಶೃಂಗಾರ ಮಾಡಿಕೊಂಡ ಮರ್ಯಾದೆಯೇನ. ನಿನ್ನ ಮರಿಯಾಕ ಬಾರಿನ ಬಾಗಿಲ ತೆಗೆದ ಕುಡಿದಿ ನಾನ. ನಿನ್ನ ಮರಿಯಾಕ ಬಾರಿನ ಬಾಗಿಲ ತೆಗೆದ ಕುಡಿದಿ ನಾನ. ನಿಷದಾಗ ನಿನ್ನ ಹೆಸರ ಬದಲಾಡಿ ಕೆಟ್ಟಾಗಿ ನಿನಾನ, ಊರಾಗ ಕೆಟ್ಟಾಗಿ ನಿನಾನ. ಹಾಯಾಗಿ ಇರುತ್ತ ಹಾಳಾಗಿ ಹಾದೆಲ್ಲ ಗೆಳತಿ ದೇವ್ಯಾನ ಮರೆತ, ಮಾಡಿದ ಪ್ರೀತಿ ಬಳಿಯಾಗ ಗೆಳತಿ ಹರುಕೋತ ಹೋತ, ಮಾಮ ನಿನ್ನ ಬಿಟ್ಟ ಹೋತ. ಚಿಕ್ಕಾಲ ಗುಂಡಿಗೆ ಕ್ರಾಸಿಯ ಮುಳ್ಳ ಬಡದೋದೆ ನೀನ, ಗಂಡನ ಗೂಡ ಪಲ್ಸರ ಗಾಡಿ ಮ್ಯಾಲ ಹತ್ತಿ ಹೋದಿಯೇನ. ಏ ಜೈ ಭೀಮ ಹುಡುಗನ ಮಾಡಿದ ಪ್ರೀತಿ ಮರೆತೋದೆ ನೀನ, ಗಂಡನ ಗೂಡ ಬುಲೆಟ್ ಗಾಡಿ ಮ್ಯಾಲ ಹತ್ತಿ ಹೋದಿಯೇನ. ಕೊಟ್ಟ ಮನಿಯಾಗ ನೆಟ್ಟಗ ಗೆಳತಿ ಬಾಳ ಮಾಡ ನೀನ, ಕೊಟ್ಟ ಮನಿಯಾಗ ನೆಟ್ಟಗ ಗೆಳತಿ ಬಾಳ ಮಾಡ ನೀನ. ನಾ ಸತ್ತ ಮ್ಯಾಲ ಹುಟ್ಟಿದ ಮಗನಿಗೆ ನನ್ನ ಹೆಸರಿಡ ನೀನ, ಗೆಳತಿ ನನ್ನ ಹೆಸರಿಡ ನೀನ. ಪ್ರೀತಿ ಪ್ರೇಮ ಬರದಂತ ಬ್ರಹ್ಮ ಕೈಗೆ ಸಿಗಬೇಕು, ಜಗಳ ಪಾಡಿ ಗ್ವಾಳೆ ಮಾಡಿ ಅವನ ಅಲ್ಲೇ ಸುಡಬೇಕು, ಅವನ ಸಿಕ್ಕಲ್ಲೇ ಸುಡಬೇಕು. ನಾ ಸತ್ತ ಮ್ಯಾಲ ಸುಡುಗಾಡ ನೋಡಿ ಕಣ್ಣೀರ ಹಾಕಬ್ಯಾಡ, ಮೂರ ದಿನದಾಗ ನನ್ನ ಕಾರ್ಯಕ್ಕೆ ಮರಳಿ ಬರಬ್ಯಾಡ, ಗೆಳತಿ ಮರಳಿ ಬರಬ್ಯಾಡ.
ವಾ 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 ವಾ.
Thank you.
ಬಹಳ ಅದ್ಭುತವಾಗಿ ಬಹಳ.
Hello hello. Meera Sab ಅನಾ ಸಾಬ್ ಬಡ್ಕುರ್ಕಿ ಅವರು, ಮಂಜ್ಕರ್ ಸರ್ ಅವರು ಕೂಡ ಎಟ್ಟು ನೊಂದಿ ಅನ್ನೋದು ನೋಡ, ಇಲ್ಲೇ ದೋಸ್ತರು ಹೇಳತ್ತಾರ ಈಗ. ಮೀರಾ ಸಾಬ್ ಭಾಯ್ ಕ್ಯಾಜಿ.
ಆಚಿ ಓಕೆ, ನಮ್ಮ ಮತ್ತೊಂದು ನೃತ್ಯವನ್ನು ತೆಗೆದುಕೊಂಡು ಬರ್ತಿದ್ದಾರೆ ನಮ್ಮ ತಂಡದ ನೃತ್ಯಗಾರ್ತಿ ಜಾನು ವಿಜಯಪುರ್.
ನಮ್ಮ ಮತ್ತೊಂದು ಗೀತೆ ನಮ್ಮ BK brand Basavanna ಕೋಲೂರವರು, ನಮ್ಮ ಪರ್ಸೋನರ
ಸೋದರರು.
ಸೋದರರನ್ನೋಕಿನ ಆಪ್ತ ಸ್ನೇಹಿತರಂದು ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರ ಅಣ್ಣತಮ್ಮರು ಹೆಂಗಿರ್ಬೇಕು ಅನ್ನೋದು ನಮ್ಮ ಬಸವಣ್ಣನ ಪರಸವಣ್ಣನ ನೋಡಿ ತಿಳ್ಕೊಬೇಕು. ಅಂತ ದೋಸ್ತಿ ಅಣ್ಣತಮ್ಮರ ದೋಸ್ತಿಯನ್ನ, ಅಣ್ಣತಮ್ಮರು ಯಾವತ್ತು ದೋಸ್ತರಿದ್ದಂಗೆ ಇರ್ಬೇಕಂತ.
ಹೌದೌದು, ನನ್ನಂಗ.
ಹಾ, ನಿನ್ನಂಗ ನೀ ಖಬರ್ಗಡೆ ನೀ ಯಾರು ಹೇಳಿದ್ರು ಕೇಳಿಲ್ಲ. ಬ್ಯಾಡಿ ಈಗ, ಬ್ಯಾಡಿ ಈಗ ಅಪಿ. ಕುದುರೆ ಓಡುವಾಗ ಅಟ್ಟ ಬೆಲೆ ಇರುತ್ತ.
ಓಡಿದ್ಮೇಲೆ
ಕುದುರೆ ಓಡುವಾಗ ಅಟ್ಟ ಬೆಲೆ ಇರುತ್ತ.
ಹಾ.
ವಯಸ್ಸಾತಂದ್ರೆ ಯಾವ್ದಾರ ಮೂಲೆ ಕಟ್ಟಿ ಮೇವ್ ಹಾಕ್ತಾರ.
ಇಲ್ಲಣ್ಣ.
ಇದ್ದಾಗ ಉಳಿಸ್ಕೋಬೇಕ ನೀ ನನ್ನ.
ಹುಣಸಿ ಗಿಡ ಎಷ್ಟ್ ಹಳೆ ಆದ್ರೂ ಹುಳಿ ಹೋಗಲ್ಲ ಅಣ್ಣ.
ಮತ್ ನೀ ಟ್ಯಾಕ್ಸ್ ಹೊರಗೆ
ಹಾ ಹಾ.
ಇದನ್ನ ಹುಳಿ ಹಿಂಡ್ಯಾರ ಇದನ್ನ. ಅಣ್ಣ, ಈ ಹುಂಚಿ ಗಿಡನ ಏನ್ ಮಾಡ್ಯಾರ, ಬೆಳೆಸಿಲ್ಲ ಇದನ್ನ ಹಿಂಡ್ಯಾರ.
ಏಯ್ ಕೌಡಿ, ಹುಬ್ಳಿಗೆ ಹೋಗಿ ಕೇಳರ್ ಕೇಳ.
ಅಪ್ಪ ಯೂಟ್ಯೂಬರ್ ಅದನ್ನ ನಾಳೆ ಯಾವನಾರ ಬಿಟ್ಟು
ಅಣ್ಣ ಅಣ್ಣ, ದಯವಿಟ್ಟು ಎಲ್ಲ ಆಫ್ ಮಾಡ್ರಮ್ಮ, ನನ್ನ ನಾಳೆ ಪ್ಯಾಂಟೆ ಹರಿತಾರ.
ಹಿಡದ ನೀನು ಬಾವು ಕಾಣಿಸ್ಯಾರ ಬಂದ್ ಮತ್. ಓಕೆ, ನಮ್ಮ ಬಸವಣ್ಣನವರು ಒಂದು ಗೀತೆನ ಬಾ.
ಕೇಳತನ ಧೈರ್ಯ ಮಾಡಿ.
ಹೌದಾ?
ಓಕೆ ಅಂದ್ರ ಕಾಕಿ ಹೊಡೆದ ಜ್ವಾಕಿ ಮಾಡಿ ನಿಂದ್ರ ಹಾಲ ಕುಡಿಸ್ತಾಳ ಮರಿಯ ಮಾಡಿ.
ಆ ಕಟ್ಟಿ.
ಏ ಮಾತಿಲ್ಲ ಹೋದ್ ಕೊಟ್ಟಾಳಂದ ಮ್ಯಾಲ ಫೋನ್ ನಂಬರ್ ಕೊಡುದಿಲ್ಲೇನ ಕೇಳತನ ಧೈರ್ಯ ಮಾಡಿ. ಓಕೆ ಅಂದ್ರ ಕಾಕಿ ಹೊಡೆದ ಜ್ವಾಕಿ ಮಾಡಿ ನಿಂದ್ರ ಹಾಲ ಕುಡಿಸ್ತಾಳ ಮರಿಯ ಮಾಡಿ. ಏ ಮಾತಿಲ್ಲ ಕಥೆಯಿಲ್ಲ ಹಿಡಿದಿಲ್ಲ ಮುಟ್ಟಿಲ್ಲ ಕನಸು ಕಾಣುವುದಾತೋಯಪ್ಪ ನೋಡಿ. ಯಾವ ಹಳ್ಳಿದ ಈ ಮನಸ ಮೈ ಕೈ ತುಂಬಿ ಮಾರೋಸಿ ನಿಂತೈತಿ ಈ ಮನಸ. ಒಕ್ಕೈತೋಯಪ್ಪ ಇದು ಯಾರ ಪಾಲಕ?
ನೀ ಹಾಕತಿ ಬಗಲಿಗೆ ಬ್ಯಾಗ, ಎಷ್ಟರ ಮುರಿತಿ ಹೊಡಿತಾರ ಕೂಗ. ಇನ್ನ ಮ್ಯಾಟ್ರಿಕ ಮುಗುದಿಲ್ಲ ಹುಡುಗಿ, ನಿನಗ ಲೆಟರ ಯಾರು ಒಗದಿಲ್ಲ. ನಿನ್ನ ಬರೇ ಬಂದೈತಿ ಫುಲ್ಲ, ಎಷ್ಟರ ಉಬ್ಬ್ಯಾವಗಲ್ಲ.
ನೀ ಯಾರ, ಯಾವ ಊರ? ನೀ ಯಾರ, ಯಾವುದು ನಿನ್ನ ಊರ? ಗುರ್ತ ಸಿಕ್ಕಿಲ್ಲಿನ್ನು ಹುಡುಗಿ ನನಗ ಪೂರ. ಕುಣಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ.
I like it.
ಕುಣಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ.
ಹಲೋ.
ನನ್ನ.
ಬಂದರ ಬರ್ತೀನಿ, ಹೋದರ ಹೊತ್ತೀನಿ, ಬಂದರ ಬರ್ತೀನಿ, ಹೋದರ ಹೊತ್ತೀನಿ, ನೀ ಯಾವ ಕೇಳವ ನನಗ, ನೀ ಯಾವ ಕೇಳವ? ನೀ ಏನ ಬಂಗಾರ ಕೊಡಿಸಿಯೇನ ನನಗ, ಬೆಳ್ಳಿ ಕೊಡಿಸಿಯೇನ? ನೀ ಏನ ಬಂಗಾರ ಕೊಡಿಸಿಯೇನ ನನಗ, ಬೆಳ್ಳಿ ಕೊಡಿಸಿಯೇನ?
ಬಾರಿಗೆ ಹೋದೇನ ಬಿಯರ ಕುಡ್ದೇನ, ಬಾರಿಗೆ ಹೋದೇನ ಬಿಯರ ಕುಡ್ದೇನ, ನಿಶೆನ ಏರ್ತಿಲ್ಲ ನಂಗ, ನಿಶೆನ ಏರ್ತಿಲ್ಲ ನಾನೇ.